Hi, good morning, welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಹಾಯ್, I am Harshita. ಯಾರಿಗೆಲ್ಲ daily vlogs, cooking, travel, gardening, yoga, exercise, beauty tips ಈ ಥರ ವ್ಲಾಗ್ಸಲ್ಲೆಲ್ಲ ಇಂಟ್ರೆಸ್ಟ್ ಇದೆಯೋ, please do subscribe my channel. ನಾವೆಲ್ಲರೂ ಬೆಂಗಳೂರಲ್ಲಿ ರೂಮ್ ಮಾಡ್ಕೊಂಡಿದ್ವಿ ಮುಂಚೆ. ಸೊ ಅಲ್ಲಿಂದ ನಾವೆಲ್ಲರೂ ಸ್ಪ್ಲಿಟ್ ಆದ್ವಿ. ಒಬ್ಬೊಬ್ಬರು ಒಂದೊಂದು ಕಡೆ ಅವ್ರವ್ರ ಊರಲ್ಲಿ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. Once we get a work from home, then ನಾವಿವಾಗ ಎಲ್ಲರೂ ಮತ್ತೆ ರಿಯೂನಿಯನ್ ಆಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ತುಂಬ ದಿನ ಆದಮೇಲೆ ನಮಗೊಂದು ಪ್ಲ್ಯಾನ್ ಸೆಟ್ ಆಯಿತು. ಸೊ ಅದು ನಮ್ಮ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿನ ಇವ್ರು ಕೂಡ ಯಾರೂ ನೋಡಿರಲಿಲ್ಲ. ನಾನು ಕೂಡ ಯಾವತ್ತೂ ಪೆಂಡಲ್ಗೆ ಹೋಗಿ ನೋಡಿರಲಿಲ್ಲ, ಆಚೆ ಕಡೆನೇ ನೋಡಿದ್ದೆ ಅಷ್ಟೇ. ಸೊ ನಾನು ಕೂಡ ಹೋದಾಗತ್ತೆ ಇವರೆಲ್ಲ ಬಂದರೆ ಅಂತೇಳಿ ಪ್ಲ್ಯಾನ್ ಮಾಡಿ ಇವರೆಲ್ಲರಿಗೂ ಕರೆಸ್ಕೊಂಡೆ. ಇವಾಗ ಇವರೆಲ್ಲರೂ ಬಂದಿದ್ದಾರೆ. ಇವತ್ತು ಸ್ಯಾಟರ್ಡೆ. ಸೊ ಎಲ್ಲರೂ ಸೇರಿಕೊಂಡು ರೆಡಿ ಆಗ್ತಾಯಿದ್ದೀವಿ ಹಿಂದೂ ಮಹಾಗಣಪತಿನ ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಅವರು ಮಾರ್ನಿಂಗಿಂದನೇ ಬೆಂಗಳೂರಿಂದ ಹೊರಟಿದ್ರು. ಸೊ ಅಲ್ಲಿಂದ ಬಂದಾದಮೇಲೆ ನಾನು ಸ್ವಲ್ಪ ಅಡುಗೆ ಮಾಡಿದ್ದೆ. ಊಟ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಎಲ್ಲ ರೆಸ್ಟ್ ಮಾಡಿ ಇವಾಗ ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ. ಹುಡುಗಿರಂದ್ರೇ ಹಂಗೆ ಅಲ್ವಾ, ರೆಡಿ ಆಗೋದಕ್ಕೇ ಟೈಮ್ ಬೇಕು. ಸೊ ಅದಕ್ಕೆ ಸ್ವಲ್ಪ ಬೇಗನೆ ರೆಡಿ ಆದರೆ ಒಂದು 5 o'clockಗೆಲ್ಲ ಹೋಗೋಣ ಅಂತ. ಹಿಂದೂ ಮಹಾಗಣಪತಿ ಹತ್ರ ತುಂಬ ಜನ ಇರ್ತಾರೆ. ಆ್ಯಕ್ಚುಲಿ ಮಿರರಲ್ಲಿ ನಮಗೆ ರೆಡಿ ಆಗೋದಕ್ಕೆ ಆಗಲ್ಲ ಅಂತೇಳಿ ನನ್ನ ಫ್ರಿಜ್ನೇ ಮಿರರ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. 4 ಜನಕ್ಕೂ ಕಂಫರ್ಟಬಲ್ ಆಗಿರುತ್ತೆ ಅದು. ನನ್ನ ಫ್ರಿಜ್ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡಿದ್ದೀರಾ, ಗ್ಲಾಸ್ ಟೈಪೇ ಇದೆ. ಸೊ ಅದೇ ಒಂದು ಮಿರರ್ ಆಗಿಬಿಟ್ಟಿತ್ತು. ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಹಾಗೆ ನನಗೆ ನನ್ನ ಫ್ರೆಂಡ್ ಇನ್ನೊಬ್ಳು ಕೂಡ ಬರ್ತಿದ್ದಾಳೆ. ಎಲ್ಲರೂ ಸೇರಿಕೊಂಡು ಸ್ಕೂಟಿಯಲ್ಲಿ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ಬೇರೆ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು. ಅದಕ್ಕೆ ಎಲ್ಲರೂ ಕೆಳಗೆ ಬಂದುಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ನಾನು ಇನ್ನೊಬ್ಳು ಫ್ರೆಂಡ್ ಬರೋಳಿದ್ದಾಳೆ. ಸೊ ಅವಳೆಲ್ಲ ಬಂದಮೇಲೆ ನಾವು ಹಿಂದೂ ಮಹಾಗಣಪತಿ ಹತ್ರ ಹೊರಡ್ತೀವಿ. ಏನೆಲ್ಲ ಈ ವೀಕೆಂಡ್ ನಮ್ಮದು ಪ್ಲ್ಯಾನ್ಸ್ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನಾವು 4 ಮೆಂಬರ್ಸ್ ಇದ್ವಿ, ನಾನು ಇನ್ನೊಬ್ಳು ಫ್ರೆಂಡ್ ಸೇರಿ 5 ಮೆಂಬರ್ಸ್ ಆದ್ವಿ. ಇನ್ನೊಂದು ಗಾಡಿಯಲ್ಲಿ ಅವ್ರು 3 ಮೆಂಬರ್ಸ್ ಹೋಗ್ತಾ ಇದ್ದಾರೆ. ಈ ಗಾಡಿಯಲ್ಲಿ ನಾನು ತನು ಇಬ್ಬರು ಹೋಗ್ತಾ ಇದ್ದೀವಿ. ಸೊ ನನಗೆ ಭಯ ಆಗ್ತಾಯಿತ್ತು, ಫಸ್ಟ್ ಟೈಮ್ ಡಬಲ್ ಹೊಡಿತಾ ಇದ್ದೀನಿ ಗಾಡಿ ಅಂತ ಹೇಳ್ಬಿಟ್ಟು. ನಾನು ಯಾವಾಗಲೂ ಒಬ್ಬಳೇ ಆದರೆ ಓಡಿಸ್ತೀನಿ. ನನ್ನ ಫ್ರೆಂಡ್ ಬರ್ತಾನೆ ಹಿಂದೂ ಮಹಾಗಣಪತಿ ಹತ್ರ ನೋಡ್ಕೊಂಬಂದಿದ್ಲು ಅಂತೆ. ಅಷ್ಟೊಂದೇನು ಜನ ಇರಲಿಲ್ಲ ಅಂತ ಹೇಳ್ತಾ ಇದ್ಲು.
ಇವಾಗ ಟೈಮ್ ಬಂದುಬಿಟ್ಟು 5 o'clock ಆಗಿದೆ. ಚಿತ್ರದುರ್ಗ ಅಂತೂ ಹೆವಿ ರಶ್ ರಶ್ ಅನ್ನಿಸ್ತಾ ಇದೆ. ಟೌನಲ್ಲೆಲ್ಲನೂ ಅಷ್ಟೇ ತುಂಬ ರಶ್ಶು. ನೋಡಿ, ಇಲ್ಲಿ ಎಷ್ಟೊಂದು ಜನ ಕಾಣಿಸ್ತಾ ಇದ್ದಾರೆ. ಸೊ ನಮ್ಮ ಟೈಮ್ ಚೆನ್ನಾಗಿತ್ತೋ ಏನೋ ಗೊತ್ತಿಲ್ಲ, ಇವತ್ತು ಅಷ್ಟೊಂದು ಕ್ಯೂ ಎಲ್ಲ ಇರಲಿಲ್ಲ. ನಾವು ಬರೋ ಅಷ್ಟೊತ್ತಿಗೆ ಲೈಟಿಂಗ್ಸ್ ಕೂಡ ಆನ್ ಆಗಿತ್ತು. ಚಿತ್ರದುರ್ಗದಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿರೋದು ನೋಡೋದಕ್ಕೆ ಒಂಥರ ಖುಷಿ ಅನ್ನಿಸ್ತಿತ್ತು. ನಂಗೆ ಒಂಥರ ಹ್ಯಾಪಿ ಫೀಲಿಂಗು. ರೂಮಲ್ಲೇ ಇರ್ತಿದ್ದೆ ಯಾವಾಗಲೂ. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿರೋದ್ರಿಂದ ಎಲ್ಲ ಕಡೆಯೂ ಚೆನ್ನಾಗಿ ಸುತ್ತಾಡ್ಬೋದು ಅನ್ನೋ ಒಂದು ಜೋಶಿತ್ತು. ಸೊ ನಾನು ಇದೇ ಫಸ್ಟೇ ಗಣೇಶನ ಕೂಡ ನೋಡೋಕ್ಕೆ ಬಂದಿರೋದು. ಯಾವಾಗಲೂ ಮೆರವಣಿಗೆ ಇರುತ್ತಲ್ಲ, ಶೋಭಾಯಾತ್ರೆ, ಅದೇ ಟೈಮಲ್ಲೇ ನೋಡ್ತಾ ಇದ್ದೆ. ಗಣೇಶನ ಆಚೆ ತೆಗ್ದಿರ್ತಾರಲ್ಲ ಆವಾಗ. ನೋಡಿ, ಎಲ್ಲರೂ ಇದ್ರ ಮುಂದೆ ಫೋಟೋ ತಗೊಳ್ತಾ ಇದ್ರು. ನಾವು ಕೂಡ ಫೋಟೋ ತಗೊಳೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ. ಬೇಗ ಹೋಗಿ ಗಣೇಶನ ದರ್ಶನ ಮಾಡಿಸ್ಕೊಂಬಂದರೆ ಆಮೇಲೆಲ್ಲ ಫೋಟೋ ತಗೊಳ್ಬೋದು ಅಂತ ಹೇಳ್ಬಿಟ್ಟು. ನಾವು ಬಂದಾದಮೇಲೆ ತುಂಬ ರಶ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಹೋಗಿದ್ದ ಟೈಮ್ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಹಾಗಾಗಿ ನಮ್ಗೆ ಅಷ್ಟು ರಶ್ ಅಂತ ಅನಿಸಿಲ್ಲ. ಒಂದು 10-15 ಮಿನಿಟ್ಸ್ ಒಳಗೆಲ್ಲ ನಾವು ಒಳಗಡೆ ಹೋಗ್ಬಿಟ್ವಿ. ನಾವಂತೂ ಹೆವಿ ಮಾತಾಡ್ತಾ ಇದ್ವಿ. ಹುಡುಗಿರೆಲ್ಲ ಸೇರಿದ್ರೆ ನಿಮಗೆ ಗೊತ್ತಲ್ಲ ಎಷ್ಟು ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಾವು ಏನೆಲ್ಲ ಮಾತಾಡಿದ್ದೀವಿ ಅಂತೇಳಿ ಅದೇ ರೆಕಾರ್ಡಿಂಗ್ಸ್ ಹಾಕಿದ್ರೆ ತುಂಬ ಫನ್ನಾಗಿದೆ. ಬಟ್ ನನಗೆ ನಾವು ತುಂಬ ಮಾತಾಡೋದ್ರಿಂದ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಒಂಥರ ಖುಷಿ ಅನಿಸ್ತಿತ್ತು ಎಲ್ಲರ ಜೊತೆ ಈ ಥರ ಸುತ್ತಾಡೋದು, ಗಣೇಶಂಗೆಲ್ಲ ನೋಡ್ಕೊಂಡು ಬರೋದು. ನನಗಂತೂ ಈ ವೀಕೆಂಡ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನನ್ನ ಫ್ರೆಂಡ್ಸ್ಗೂ ಅಷ್ಟೇ ನಮ್ಮ ಈ ವೀಕೆಂಡ್ ತುಂಬಾ ಇಷ್ಟ ಆಗಿದೆ. ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿತ್ತು, ಯಾಕಂದರೆ ಕ್ವಿಕ್ಕಾಗಿ ರೆಡಿ ಆಗಬೇಕು, ಮತ್ತು ಹೊರ್ಗಡೆ ಹೋಗಬೇಕು, ಮತ್ತು ಬಂದ್ಬಿಟ್ಟು ರೆಸ್ಟ್ ಮಾಡ್ಕೊಬೇಕು. ಅದೊಂಥರ ನಾವಂತೂ ತುಂಬಾ ಪ್ಲ್ಯಾನ್ ಇಟ್ಕೊಂಡೇ ಬಂದಿದ್ವಿ. ಒಳ್ಳೆ ಟ್ರೆಡಿಷ್ನಲ್ ವೇರಲ್ಲಿ ಫೋಟೋಶೂಟ್ ಮಾಡ್ಕೊಬೇಕು ಗಣೇಶ ಹತ್ರ ಅಂಥೇಳಿ. ಇವತ್ತಿನ ಪ್ಲ್ಯಾನ್ ಕೂಡ ತುಂಬಾ ಇತ್ತು. ಗಣೇಶ ನೋಡ್ಕೊಂಡು ಆದಮೇಲೆ ನಾವು ಬೇರೆ ಬೇರೆ ಪ್ಲ್ಯಾನ್ಸ್ ಎಲ್ಲ ಇಟ್ಕೊಂಡಿದ್ವಿ. ಫೈನಲಿ ಗಣೇಶ ನೋಡೋದಕ್ಕೆ ಎಂಟರ್ ಆದ್ವಿ ಮಂಟಪ ಒಳಗಡೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ಬರೀ ಯಾವಾಗಲೂ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಬೇರೆ ಸ್ಟೇಟಸಲ್ಲೇ ನೋಡ್ತಾ ಇದ್ದೆ. ನಾನಂತೂ ಇದೇ ಫಸ್ಟ್ ಟೈಮ್ ಈ ಥರ ಕ್ಯೂವಲ್ಲೆಲ್ಲ ಬಂದು ನೋಡ್ತಾ ಇರೋದು. ನನಗಂತೂ ತುಂಬ ಇಷ್ಟ ಆಯಿತು, ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನೀವು ಯಾರೆಲ್ಲ ಗಣೇಶನ ಇನ್ನೂ ನೋಡಿಲ್ಲ, ಬಂದು ನೋಡ್ಕೊಂಡು ಹೋಗಿ. ಯಾರಿಗೆಲ್ಲ ಬರೋದಕ್ಕಾಗಲ್ವೋ ಅವರು ನಮ್ಮ ವ್ಲಾಗಲ್ಲೇ ಗಣೇಶನ ನೋಡಿಬಿಟ್ಟು ಪ್ರೇ ಮಾಡ್ಕೊಳ್ಳಿ. ನಿಮಗೂ ಗಣೇಶ ಒಳ್ಳೆಯದೇ ಮಾಡ್ತಾನೆ.
ನಿನ್ನ ಕರುಣ ಕವಚವನ್ನ ಹರಣಕ್ಕೆ ಕೊಡಿಸೋ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ. ನಿನ್ನ ಕರುಣ ಕವಚವನ್ನ ಹರಣಕ್ಕೆ ಕೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ ಅಭಯ ಚರಣ.
ಲಾಸ್ಟ್ ಟೈಮ್ ಗಣೇಶ ಕೂರ್ಸೋದಕ್ಕೆ ಅಂತ ಮಾಡಿರೋ ಸೆಟ್ ನಂಗೆ ತುಂಬ ಇಷ್ಟ ಆಗಿತ್ತು. ಈ ಸಲ ಮಾಡಿರೋ ಸೆಟ್ ಒಂಥರ ಆಚೆ ಕಡೆಯಿಂದ ಸ್ವಲ್ಪ ಡಲ್ ಕಾಣಿಸ್ತಾ ಇತ್ತು. ಅದು ಅಯೋಧ್ಯೆ ಥೀಮಲ್ಲಿದೆ, ಸೊ ಅಷ್ಟು ಕಲರ್ಫುಲ್ ಆಗಿರಲಿಲ್ಲ. ಬಟ್ ಇನ್ಸೈಡ್ ಮಾತ್ರ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮಿಂದ ಔಟ್ಸೈಡ್ ಕೂಡ ತುಂಬ ಚೆನ್ನಾಗಿತ್ತು. ಒಂಥರ ಗೋಲ್ಡನ್ ರೆಡ್ ಕಾಂಬಿನೇಷನಲ್ಲಿ ಏನೋ ಸೆಟ್ ಮಾಡಿದರು. ನಾನು ಆಚೆ ಓಡಾಡುವಾಗೆಲ್ಲ ನೋಡ್ಕೊಂಡು ಹೋಗಿದ್ದೆ ಅಷ್ಟೇ. ಅದನ್ನು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಕೂಡ ಇನ್ಸೈಡಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಔಟ್ಸೈಡಿಂದ ಡಲ್ ಕಾಣಿಸ್ತಾ ಇತ್ತು ಅಂತ ಅನ್ನಿಸ್ತು. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮಿಸ್ ಮಾಡ್ಕೋಬೇಡಿ. ನಾವು ಕೂಡ ಈ ಥರ ಒಂದು ವಿಡಿಯೋ ಮಾಡಿಸ್ಕೋಬೇಕು ಅಂತ ಪ್ಲ್ಯಾನಲ್ಲಿ ಹೋಗಿದ್ವಿ. ತುಂಬ ರೀಲ್ಸಲ್ಲೆಲ್ಲ ಶೇರ್ ಮಾಡಿದರು. ಹಾಗೆ ನಾನು ಸ್ವಲ್ಪ ಸಿಂಗಲ್ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದೀನಿ ಗಣೇಶನ ಹತ್ರ. ಒನ್ ಬೈ ಒನ್ ಪರ್ಮಿಷನ್ ಕೊಡ್ತಾಯಿದ್ರು ಫೋಟೋಸ್ ಆ್ಯಂಡ್ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ. ನಾವೆಲ್ಲರೂ ಅಷ್ಟೇ ಒನ್ ಬೈ ಒನ್ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೀವಿ. ಒಟ್ನಲ್ಲಿ ನಾವೆಲ್ಲರೂ ಈ ವೀಕೆಂಡ್ನ ಫುಲ್ಲಾಗಿ ಎಂಜಾಯ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲೇ ಇದ್ವಿ. ಒಳ್ಳೆ ಖುಷಿ ಅನಿಸ್ತಿತ್ತು ಫ್ರೆಂಡ್ಸ್ ಜೊತೆಗೆ ಸೇರಿಕೊಂಡು ಈ ಥರ ಎಲ್ಲ ಸುತ್ತಾಡೋದು, ಜಾತ್ರೆಯಲ್ಲೆಲ್ಲ ಓಡಾಡೋ ಥರ ಅನಿಸ್ತಾಯಿತ್ತು. ಇಲ್ಲೆಲ್ಲ ಒಂಥರ ಜಾತ್ರೆ ಥರನೇ ಫೀಲ್ ಇತ್ತು. ನಮಗೆ ಪ್ರಸಾದ ಕೂಡ ಸಿಕ್ತು ಗಣೇಶನ ಹತ್ರ. ಪ್ರಸಾದ ತಿನ್ಕೊಂಡು ಗಣೇಶನೆಲ್ಲ ನೋಡಿಕೊಂಡು ಆಚೆ ಕಡೆ ಬಂದ್ವಿ. ಆಚೆ ಬಂದಾದಮೇಲೆ ನೋಡಿ ಈ ಥರ ಲೈಟಿಂಗ್ಸ್ ಎಲ್ಲ ಆನ್ ಆಗಿತ್ತು. ಒಳಗಡೆ ಹೋಗುವಾಗ ಇನ್ನೂ 5 o'clock ಆಗಿರೋದ್ರಿಂದ ಅಷ್ಟೊಂದೇನು ಲೈಟಿಂಗ್ಸ್ ಏನೂ ಆನ್ ಆಗಿರಲಿಲ್ಲ. ಇವಾಗ ಆಚೆ ಬಂದಮೇಲೆ ಲೈಟಿಂಗ್ಸ್ ಆನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸೆಟ್ಟೆಲ್ಲ. ಸೊ ದುರ್ಗದಲ್ಲಿ ಲೈಟಿಂಗ್ಸ್ ನೋಡ್ತಾ ಇದ್ದರೆ ಫುಲ್ ಖುಷಿ ಅನಿಸ್ತಿದೆ. ಇನ್ನು ಮೈಸೂರಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ಎಷ್ಟು ಖುಷಿ ಅನಿಸುತ್ತೋ ಗೊತ್ತಿಲ್ಲ. ಒಂಥರ ನನಗೆ ತುಂಬ ದಿನ ಆದಮೇಲೆ ಜಾತ್ರೆಗೆ ಹೋಗಿರೋ ಫೀಲೇ ಅಂತ ಅನ್ನಿಸ್ತಾ ಇತ್ತು. ಈ ಥರ ಲೈಟಿಂಗ್ಸು, ಜನಗಳು, ಪಕ್ಕದಲ್ಲೆಲ್ಲ ಶಾಪ್ಗಳು ಇರೋದೆಲ್ಲ ನೋಡಿ. ಬಟ್ ಇಲ್ಲೇನು ಪರ್ಚೇಸ್ ಮಾಡಿಲ್ಲ ನಾವು, ಜಸ್ಟ್ ಎಲ್ಲ ನೋಡ್ಕೊಂಬಿಟ್ಟು ಹಾಗೆ ಒಂದು ಏರಿಯಾದ ಗಣೇಶ ಹೋಗ್ತಿತ್ತು, ಅದನ್ನು ಕೂಡ ನೋಡಿಕೊಂಡು ಇವಾಗ ನಾವೆಲ್ಲರೂ ಕಣಿವೆ ಆಂಜನೇಯಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸಿಟಿ ಎಲ್ಲ ಇವಾಗ ಫುಲ್ ರಶ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗಂತೂ ನಾವು ಆಚೆ ಬರೋ ಅಷ್ಟರೊಳಗೆ ತುಂಬಾ ಕ್ಯೂ ಇತ್ತು. ನಾವು ಒಂದು ಸ್ವಲ್ಪ ಒಂದು 20 ಮಿನಿಟ್ಸ್ ಲೇಟಾಗಿ ಬಂದಿದ್ದರೆ ಫುಲ್ ಸ್ಟ್ರಕ್ಕಾಗೇ ಬಿಡ್ತಿದ್ವಿ ಅಂತ ಅನಿಸುತ್ತೆ. ಗಣೇಶ ಹತ್ರ ಹೋಗೋದಕ್ಕಾಗ್ತಿರ್ಲಿಲ್ಲ. ಇವಾಗ ಫೈನಲಿ ಕಣಿವೆ ಆಂಜನೇಯ ಹತ್ರ ರೀಚ್ ಆದ್ವಿ. ಅವರಿಗೆಲ್ಲ ಈ ಪ್ಲೇಸ್ ತುಂಬ ಇಷ್ಟ ಆಯಿತು, ಯಾಕಂದರೆ ನೇಚರ್ ತುಂಬ ಚೆನ್ನಾಗಿದೆ, ಹೈವೇ ಹತ್ರ ಬೇರೆ ಇದೆ. ಇದು ಕಣಿವೆ ಮೇಲಿರೋದ್ರಿಂದ ಒಂಥರ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಖುಷಿ ಅನಿಸ್ತು. ನಾವೆಲ್ಲರೂ ಸೇರಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಪ್ರಸಾದ ಎಲ್ಲ ಇತ್ತು. ಪ್ರಸಾದ ಎಲ್ಲ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ದೇವರಿಗೆ ಎಳ್ಬತ್ತಿ ಕೂಡ ಹಚ್ಚೋದಿತ್ತು, ಅದನ್ನು ಕೂಡ ಇವಳು ಹಚ್ತಾ ಇದ್ಲು. ತುಂಬ ಗಾಳಿ ಇತ್ತು ಇಲ್ಲಂತೂ, ತುಂಬಾ ಗಾಳಿ ಬರ್ತಿತ್ತು. ತುಂಬ ಜನ ಯಾವಾಗಲೂ ಎಳ್ಬತ್ತಿ ಹಚ್ಕೊಂಡು ಬೇಡ್ಕೋತಾ ಇರ್ತಾರೆ. ಸೊ ನಾನು ಕೂಡ ಒಂದು 3 ವೀಕ್ಸ್ ಈ ಥರನೇ ಹಚ್ಚಿದ್ದೆ. ಇವಾಗ ಇವಳು ಕೂಡ ಏನಕ್ಕೂ ಅಂದ್ಕೊಂಡಿಲ್ವಂತೆ, ಸೊ ಹಚ್ತಾ ಇದ್ಲು. ನಾವಿಬ್ಬರು ಅಲ್ಲಿ ಗಾಳಿ ಬರ್ತಾ ಇರೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ವಿ. ಫೈನಲಿ ಇಲ್ಲೆಲ್ಲ ಪೂಜೆನೂ ಮುಗಿಸ್ಕೊಂಡ್ವಿ. ಗಣೇಶ ನೋಡ್ಕೊಬಂದು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೂ ಔಟ್ಸೈಡ್ ಹೋಗೋ ಪ್ಲ್ಯಾನ್ ಇತ್ತು ನಮ್ಮದು. ಅದಕ್ಕೆ ಸ್ವಲ್ಪ ಬೇಗ ಬೇಗ ಹೊರಡೋಣ ಅಂತ ಮಾತಾಡಿಕೊಂಡು ಫೈನಲಿ ಪ್ರಸಾದಕ್ಕಂತ ಹೋದ್ವಿ. ಇವತ್ತು ಪ್ರಸಾದಕ್ಕೆ ಪಾಯಸ ಮತ್ತು ಪಲಾವೇನೋ ಮಾಡಿದರು. ಸೊ ಎಲ್ಲರೂ ಸೇರ್ಕೊಂಡು ಲೈಟ್ ಬೆಳಕಲ್ಲಿ ಇವೆಲ್ಲ ನೋಡಿಕೊಂಡು ಪ್ರಸಾದ ಕೂಡ ತಿನ್ಕೊಂಡ್ವಿ. ಸೊ ಪ್ರಸಾದ ಎಲ್ಲ ತಿನ್ಕೊಂಡ್ಬಿಟ್ಟು ಮನೆಗೆ ಹೊರಡ್ತಾ ಇದ್ದೀವಿ. ನಾವಿಲ್ಲಿಂದ ಮತ್ತೆ ವಿಶಾಲ್ ಮಾರ್ಟಿಗೆ ಹೋಗೋದಿತ್ತು.
ಜಾಕೆಟ್ ಸುಮ್ಮಕ್ತೀನಿ. ಏ, ಯಾಕೆ ತಾನು ಭಯ ಆಗಿಂದ ಹಿಡ್ಕೊಂಡಿದ್ಯಾ?
ಆ್ಯಕ್ಚುಲಿ ನಾನು ಓಡಿಸ್ತಾ ಇದ್ದಿದ್ದ ಬೈಕಿಗೆ ಬ್ರೇಕ್ ಇರಲಿಲ್ಲ, ಹಾಗಾಗಿ ಅವಳಿಗೆ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋ ಅಂತ ಹೇಳಿದ್ದೆ. ಮತ್ತು ನನಗೂ ಕೂಡ ಸ್ವಲ್ಪ ಭಯ ಇತ್ತು. ನಾನು ಯಾವಾಗಲೂ ನೈಟ್ ಟೈಮ್ ಗಾಡಿ ಓಡಿಸೋದೇ ಇಲ್ಲ, ಮಾರ್ನಿಂಗ್ ಆದರೆ ಸ್ವಲ್ಪ ಸಿಟಿಗೆಲ್ಲ ಓಡಿಸ್ತೀನಿ. ಹೊಸ್ದಾಗಿ ನಾನು ಗಾಡಿ ಕಲ್ತಿರೋದ್ರಿಂದ ರಿಸ್ಕ್ ತೊಗೊಳಕ್ಕೆ ನನಗೂ ಇಷ್ಟ ಇರಲಿಲ್ಲ. ಬೇರೆ ಕಡೆಯಿಂದ ಬಂದಿದ್ದಾರೆ, ಅವ್ರಿಗೆ ಮತ್ತೇನು ಪ್ರಾಬ್ಲಮ್ ಆಗಬಾರ್ದು ಅನ್ನೋದೇ ನನ್ನ ಕನ್ಸರ್ನ್ ಇತ್ತು. ಹಾಗಾಗಿ ನಮ್ಮ ಕೇರಲ್ಲಿ ನಾವಿದ್ವಿ. ಫೈನಲಿ ನಾವು ವಿಶಾಲ್ ಮಾರ್ಟಿಗೆ ಕೂಡ ಬಂದ್ವಿ. ಇವ್ರಿಗೆಲ್ಲ ಸ್ವಲ್ಪ ಶಾಪಿಂಗ್ ಮಾಡೋದು ಪೆಂಡಿಂಗ್ ಇತ್ತು. ನಾನು ಕೂಡ ಮುಂಚೆನೇ ಶಾಪಿಂಗ್ ಮಾಡ್ಕೊಂಡಿರೋದ್ರಿಂದ ನಾನೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ಜಾಸ್ತಿ ಏನೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇನ್ ಕೇಸ್ ನನಗೆ ನೆಕ್ಸ್ಟ್ ಟೈಮ್ ಆದರೆ ನಾನು ವಿಶಾಲ್ ಮಾರ್ಟ್ ವ್ಲಾಗ್ನ ಒಂದ್ಸಲ ಮಾಡಿ ಹಾಕ್ತೀನಿ, ಏನೆಲ್ಲ ಸಿಗುತ್ತೆ ಇಲ್ಲಿ, ಎಷ್ಟೆಲ್ಲ ಕಲೆಕ್ಷನ್ ಇದೆ ಅಂತೇಳಿ. ಹೊಸ್ದಾಗಿ ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ರೀಸೆಂಟಾಗಿ ನಾನು ಬಂದೋಗಿದ್ದೆ, ಅದಕ್ಕೆ ಇವರೆಲ್ಲರಿಗೂ ನಾನು ಶೇರ್ ಮಾಡಿದ್ದಕ್ಕೆ ಇವರು ಕೂಡ ಕರ್ಕೊಂಡೋಗು ಅಂತ ಕೇಳಿದರು. ಹಾಗಾಗಿ ಬಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಪ್ಯಾಕ್ ಮಾಡ್ಕೋತಾ ಇದ್ದೀವಿ. ಇಲ್ಲಿಂದ ಆಟೋದಲ್ಲಿ ಮತ್ತೆ ಮನೆಗೆ ಹೊರಡಬೇಕು. ಇವರೆಲ್ಲ ಪಾಪ ಇವತ್ತೇ ಬಂದಿರೋದ್ರಿಂದ ಬೆಂಗಳೂರಿಂದ ತುಂಬ ಟಯರ್ಡ್ ಆಗಿಬಿಟ್ಟಿದ್ರು. ಗಣಪತಿ ಹತ್ರ, ನೆಕ್ಸ್ಟು ದೇವಸ್ಥಾನಕ್ಕೆ, ಇವಾಗ ವಿಶಾಲ್ ಮಾರ್ಟಲ್ಲೆಲ್ಲ ಶಾಪಿಂಗ್ ಅಂತ ಓಡಾಡಿ ಓಡಾಡಿ ತುಂಬ ಸುಸ್ತಾಗಿದ್ರು. ಅದರಲ್ಲಿ ಇವಳಂತೂ ಗೀತಾ ಹೆವಿ ಸುಸ್ತಾಗಿದ್ಲು. ನಮ್ಮ ಶಾಪಿಂಗ್ ಮಾಡೋದಕ್ಕಿಂತ ಮುಂಚೆನೇ ಬಂದು ಔಟ್ಸೈಡ್ ಕೂತ್ಕೊಂಡಿದ್ಲು. ನಾವೆಲ್ಲ ಮುಗಿಸ್ಕೊಬರೋವರೆಗೂ ವೆಯ್ಟ್ ಮಾಡಿದ್ಲು. ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ನಾವಿವತ್ತು ಜೋಗಿಮಟ್ಟಿಗೆ ಬಂದಿದ್ದೀವಿ. ಬೆಳಿಗ್ಗೆನೇ ಬೇಗ ಎದ್ದು. ನಾನಂತೂ ಜೋಗಿಮಟ್ಟಿಗೆ ಬರ್ತಾ ಇರೋದು ಇದು ಸೆಕೆಂಡ್ ಟೈಮು. ಲಾಸ್ಟ್ ಇಯರ್ ಒಂದ್ಸಲ ನನ್ನ ಆಫೀಸ್ ಕೊಲೀಗ್ಸ್ ಎಲ್ಲ ಬಂದಿದ್ದರು ಅಂತ ಬಂದಿದ್ದೆ. ಅವಾಗ ಇಷ್ಟೆಲ್ಲ ಫಾಗ್ ಇರಲಿಲ್ಲ. ನಾನು ಇವತ್ತೇ ಫಸ್ಟ್ ಟೈಮ್ ಇಷ್ಟೊಂದೆಲ್ಲ ಫಾಗ್ ನೋಡ್ತಾ ಇರೋದು. ನನಗೊಂಥರ ಜೋಗಿಮಟ್ಟಿ ಚಿಕ್ಕಮಗಳೂರು ವೈಬ್ ಕೊಡ್ತಾಯಿತ್ತು. ಇಷ್ಟೆಲ್ಲ ಚೆನ್ನಾಗಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನ್ನ ಜೊತೆಗೂ ಇವರು ಈ ವ್ಯೂವೆಲ್ಲ ಎಂಜಾಯ್ ಮಾಡಿದ್ರು. ಇಷ್ಟೆಲ್ಲ ಚೆನ್ನಾಗಿದೆಯಾ ಚಿತ್ರದುರ್ಗ ಅಂತ ಅನ್ಕೋತಾಯಿದ್ರು. ನಾವು ಬೆಳಗ್ಗೆನೇ ಬೇಗ ಎದ್ದು ಸ್ವಲ್ಪ ಚಿತ್ರಾನ್ನ ಎಲ್ಲ ಮಾಡಿಕೊಂಡು ಬಂದಿದ್ವಿ. ಮಾರ್ನಿಂಗ್ 4:30ಗೆ ಎದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡು ಬೇಗನೆ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ವಿ. ಸೊ ಎಲ್ಲರೂ ಒಂದೊಂದು ಕೆಲಸ ಮಾಡೋದ್ರಿಂದ ಅಡುಗೆ ಮಾಡೋದಕ್ಕೇನು ರಿಸ್ಕ್ ಆಗಿಲ್ಲ. ಸೊ 5:30 6ಗೆಲ್ಲ ನಾವು ಮನೆ ಬಿಟ್ವಿ. ಇಲ್ಲಿಗೆ ಒಂದು ಹಾಫ್ ಆನ್ ಅವರಲ್ಲೆಲ್ಲ ರೀಚ್ ಆದ್ವಿ. ಒಳ್ಳೆ ವೀವ್ ಇತ್ತು. ನಾವೇ ಸ್ವಲ್ಪ ಬೇಗ ಬಂದಿದ್ದು. ನಾವೆಲ್ಲ ನೋಡಿಕೊಂಡು ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋದ್ರೊಳಗೆ ಜನ ಬರೋದಕ್ಕೆ ಸ್ಟಾರ್ಟ್ ಆದರು. ಇವತ್ತು ಬೇರೆ ಸಂಡೇ ಆಗಿರೋದ್ರಿಂದ ವೀಕೆಂಡ್ ತುಂಬ ಜನ ಇರ್ತಾರೆ. ಸೊ ನಾನಿವತ್ತು ಫೋಟೋಶೂಟ್ ಮಾಡ್ಕೊಳ್ಳುವಾಗ ಬಿದ್ದೋಗ್ಬಿಟ್ಟೆ. ಎಲ್ಲರೂ ಅದಕ್ಕೆ ಫುಲ್ ಭಯ ಪಟ್ಕೊಬಿಟ್ರು. ಸೊ ಅದಾದಮೇಲಿಂದ ಯಾರೂ ಬೇಗ ಫೋಟೋಸ್ ಎಲ್ಲ ತಗೊಳ್ಳೋದಕ್ಕೆ ಹೋಗಲೇ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲೆಲ್ಲ ಎಲ್ಲಿ ಜಾರುತ್ತೆ ಅಂತಲೇ ಗೊತ್ತಾಗಲಿಲ್ಲ. ಸೊ ನನಗೇನೂ ಆಗಿಲ್ಲ, ಪರವಾಗಿಲ್ಲ. ಬಟ್ ಕೇರ್ಫುಲ್ಲಾಗಿರಬೇಕು ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಟೈಮ್ ಎಲ್ಲಾದರೂ ಬಂದರೆ ಫೋಟೋಸ್ ಕಾನ್ಸಂಟ್ರೇಟ್ ಮಾಡ್ತಾ ನಾವು ಏನೂ ನೋಡೋದೇ ಇಲ್ಲ, ಸೊ ಬಿದ್ದೋಗ್ಬಿಡ್ತೀವಿ. ಸೊ ಅದೇ ಸ್ವಲ್ಪ ಭಯ ಆಯಿತು ಇಲ್ಲಿ. ನನಗೆ ಈ ಲಾಗಿಗೆ ವಾಯ್ಸ್ ಓವರ್ ಕೊಡೋದಕ್ಕಿಂತ ಲೈವ್ ಟಾಕ್ಸ್ ಏನಿದೆ ಅದನ್ನೇ ಶೇರ್ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ಬಟ್ ಹೆವಿ ಮಾತಾಡ್ಬಿಟ್ಟಿದ್ದೀವಿ, ಯಾರಿಗೂ ಕೂಡ ಇಷ್ಟ ಇರಲಿಲ್ಲ ನಾವು ಲೈವ್ ಏನು ಮಾತಾಡಿದ್ದೀವಿ ಅದೆಲ್ಲ ಅಪ್ಲೋಡ್ ಮಾಡೋದಕ್ಕೆ ಅಂತೇಳಿ. ನೀನೇ ವಾಯ್ಸ್ ಓವರ್ ಕೊಡು, ವಾಯ್ಸ್ ಓವರ್ ಕೊಡು ಅಂತ ಹೇಳ್ತಿದ್ರು. ಅದಕ್ಕೆ ನೋಡಿ ಅಲ್ಲಲ್ಲಿ ಮಾತ್ರ ನಾನು ಕ್ಲಿಪ್ಸ್ ಆ್ಯಡ್ ಮಾಡಿರ್ತೀನಿ. ತುಂಬಾ ಮಾತಾಡಿದ್ದೀವಿ. ಸೊ ಫೈನಲಿ ನಮ್ಗೆ ಒಂದೆರಡು ಫೋಟೋಸ್ ತುಂಬ ಇಷ್ಟ ಆಯಿತು, ಅದೆಲ್ಲನೂ ಈ ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇದೆಲ್ಲ ಫೋಟೋಸ್ ತಗೊಳ್ಳುವಾಗಲೇ ನಾನು ಬಿದ್ದೋಗ್ಬಿಟ್ಟಿದ್ದು. ಬಟ್ ಆದರೂ ಮೆಮೊರಿ ತುಂಬ ಚೆನ್ನಾಗಿತ್ತು ಜೋಗಿಮಟ್ಟಿದು. ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟಿದ್ದೆ ಇಂಗ್ಲದಾಳ್ಗೆ. ವಿಂಡ್ ಮಿಲ್ ಹತ್ರನೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲೇ ಕುತ್ಕೊಂಡು ಊಟ ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಚಿತ್ರಾನ್ನ ಎಲ್ಲ ತೊಗೊಂಡು ಅಲ್ಲಿ ವಿಂಡ್ ಮಿಲ್ ಹತ್ರ ಹೋಗ್ತಾ ಇದ್ದೀವಿ. ಸೊ ನಾನು ಎಲ್ರಿಗೂ ಬಡಿಸ್ಕೊಡ್ತಾ ಇದ್ದೆ. ಎಲ್ರಿಗೂ ಇಲ್ಲಿ ಊಟ ಮಾಡಿದ್ದಂತೂ ತುಂಬ ಇಷ್ಟ ಆಯಿತು. ಸೊ ಎಲ್ರಿಗೂ ಎನರ್ಜಿ ಕೂಡ ಇರಲಿಲ್ಲ. ಫುಲ್ ವಿಂಡ್ ಮಿಲ್ ಹತ್ರ ಹೋಗಿ ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ಸ್ವಲ್ಪ ಮೇಲಕ್ಕೆ ಹತ್ತಬೇಕಿತ್ತು. ಬೇಡ ಬಿಡು, ನನ್ನ ರೂಮ್ ಹತ್ರನೇ ನಿಯರ್ ಬೈ ವಿಂಡ್ ಮಿಲ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಫೋಟೋಸ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಚಿತ್ರದುರ್ಗ ಕೋಟೆಗೆ.
ಇಳದ್ಮೇಲೆ ಹೊಡಿತಾರೆ ನೋಡಿ ಎಲ್ಲ.
ಈಗ ಹತ್ತಿದ್ದು ಸುಮ್ಮನೆ ಒಂದು ಕೈ ಕಂಟ್ರೋಲ್ಗೋಸ್ಕರ. ಮೊದಲನೇ ಸಾರಿ ಏಕ್ದಮ್ ಹಂಗೆ ಹತ್ತಿದಾಗ ಕೈ ಸ್ಲಿಪ್ ಆಗೋ ಚಾನ್ಸಸ್.
ಕೋಟೆ ಎಲ್ಲ ನೋಡೋ ಅಷ್ಟರೊಳಗೆ ಮಳೆ ಎಲ್ಲ ಬಂತು. ಹಾಗೆ ಎಲ್ಲರೂ ಹೆವಿ ಟಯರ್ಡ್ ಆಗಿದ್ವಿ. ಅದಕ್ಕೆ ಮನೆಗೆ ಬಂದುಬಿಟ್ಟು ಸ್ವಲ್ಪ ಇವತ್ತು ಚಿಕನ್ ಮಾಡಿಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ರು. ಇವರಿಬ್ಬರು ಚಪಾತಿ ಮಾಡ್ತಾಯಿದ್ರು, ಇವಳು ಇಲ್ಲಿ ಚಿಕನ್ ಪ್ರಿಪೇರ್ ಮಾಡ್ತಾಯಿದ್ಲು. ನಾನು ಬಂದುಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಡು ಹೊರ್ಗಡೆ ಎಲ್ಲ ಕಸ ಗುಡಿಸ್ತಿದ್ದೆ. ಎಲ್ಲರೂ ಸೇರಿ ಕುತ್ಕೊಂಡು ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಆಚೆ ಕಡೆ ಅಂತ ಹೇಳಿಬಿಟ್ಟು.
ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ಶೇರ್ ಮಾಡಿಕೊಂಡು ಫೋಟೋಸ್ನೆಲ್ಲ ನೋಡ್ತಾ ಮಲ್ಕೊಂಡೇ ಬಿಟ್ವಿ. ಹೆವಿ ಟಯರ್ಡ್ ಅನಿಸ್ತಾ ಇತ್ತು. ನೆಕ್ಸ್ಟ್ ಅದಾದಮೇಲೆ ವಿಂಡ್ ಮಿಲ್ ಹತ್ರನೂ ಹೋಗೋಕ್ಕಾಗಿಲ್ಲ. ರೂಮೊಳಗೆ ಮಲ್ಕೊಂಡಿದ್ರೆ ತಲೆನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಮನೆ ಪಕ್ಕ ನಾನು ಲೇಔಟ್ಗೆ ಹೋಗ್ತೀನಲ್ಲ, ಅಲ್ಲಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಬರ್ತಾ ನಾನು ಸ್ವಲ್ಪ ಖಾರ ಮಂಡಕ್ಕಿ ತೊಗೊಂಡು ಸ್ವಲ್ಪ ಕಾಫಿ ಕೂಡ ತೊಗೊಂಡು ಬಂದಿದ್ದೆ ಅಂಗಡಿಯಲ್ಲಿ. ಸೊ ಇಲ್ಲಿ ಕುತ್ಕೊಂಡು ಮಾತಾಡ್ಕೋತಾ ಟೈಮ್ ಸ್ಪೆಂಡ್ ಮಾಡಿ ಇದ್ದು ತುಂಬ ಖುಷಿ ಆಯಿತು. ನನಗಂತೂ ಈ ವೀಕೆಂಡ್ ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ. ನಿಮ್ಮೆಲ್ಲರಿಗೂ ಈ ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ನಿಮ್ಮ ಫ್ರೆಂಡ್ಸ್ನ ಮೀಟ್ ಮಾಡ್ತಾ ಇದೇ ಥರ ಟೈಮ್ ಸ್ಪೆಂಡ್ ಮಾಡಿ, ಒಳ್ಳೆ ವೈಬ್ ಸಿಗುತ್ತೆ ನಿಮಗೂ ಕೂಡ.
ಹಾಸ್ಪಿಟಲ್ ಬಾಳ್ತಾನ.
ನಾಲ್ಕು ನಂದು.
ನಂದು
ಆಯ್ತು, ಮತ್ತೆ ಅದೊಂದೇ ನಂದು ಕಣ ಪಕ್ಕ ಕುಂದಾಪುರ.
ಹ್ಮ್. ಇವಳ್ದು ಗೀತಾದು ಚಳ್ಳಕೆರೆಯಿಂದ 3 ಕಿಲೋಮೀಟರ್.
4.
ಹಾ, ಅಷ್ಟೇ. ಇವಾಗ ನಾವ್ ಇಂಗ್ಲದಾಳಕ್ ಹೋಗಿದ್ವಲ್ಲ ದುರ್ಗದಿಂದ ಹಂಗೆ.
ಬರಲ್ಲ ನನಗೆ. ನಾನು ಇದು ಇರೋದಕ್ಕೆ ನಿಮ್ ಇದ್ರಲ್ಲಿ ಹಂಗ ಅಂತೀರಂತ ಇಂಗ್ಲದಲ್ಲ.
ಹ್ಮ್.
ಅಲ್ಲಿ ಚೆನ್ನಾಗಿ ಫೋಟೋ ಮಾತ್ರ ಮಸ್ತ್ ಬಂದಿತ್ತಲ್ಲ ಎಲ್ಲ ಹೋಗಿದಾಗ
ಅಲ್ಲಿ ಸ್ಟೋರೇಜ್ ಐತೆ, ಪವರ್ ಸ್ಟೋರೇಜ್ ಕರೆಂಟಿಂದು, ಅದಕ್ಕೆ ಕೆಪಾಸಿಟಿ ಜಾಸ್ತಿ ಇದಾವೆ ಅಲ್ಲಿರೋವೆಲ್ಲ.
ಏ ಅಲ್ಲ, ಅದು ರೆಕ್ಕೆ ಮುರಿದೋಗಲ್ವಾ ಅಂತ.
ಯೂನಿಟ್ ಜಾಸ್ತಿ ಅನ್ಸುತ್ತಲ್ಲ.
ಬಿಸಿಲು ಗಾಳಿ ಮಳೆ ಯಾವಾಗ ಮುರಿದೋಗಲ್ಲ?
ಇಲ್ಲ ಕಣೆ, ಮೇ ಬಿ ಇಷ್ಟು ವರ್ಷ ಅಂತ ಆದ್ಮೇಲೆ ಚೇಂಜ್ ಮಾಡ್ತಾರೇನೋ.
ಸ್ಟಾಪ್ ಮಾಡ್ತಾರೆ ಕಣೆ. ನಮ್ಗೆ ಹೆಂಗ್ ಡ್ಯೂಟಿ ಅವರ್ಸ್, ಅವಕ್ಕೆ ಹಂಗ್ ಡ್ಯೂಟಿ ಅವರ್ಸ್. ಬೇಕಾದ್ರೆ ಅದ್ರಲ್ಲಿ ಒಂದೊಂದು ಸ್ಟಾಪ್ ಆಗುತ್ತೆ ಅನ್ನೋದು ಕಾಣಿಸ್ತವೆ.
ಹೌದು.
8 ಅವರ್ ಹಂಗೆಲ್ಲ ಇರುತ್ತೆ, ಅಷ್ಟೇ ರನ್ ಮಾಡೋದು.
ಡಿಫ್ರೆಂಟ್ ಅಪ್ಪ ನೋಡು, ಬಿಸಿಲು ಐತೆ ಮಳೆ ಬರ್ತಿದೆ ಅಂತೀರ.
ಬೇಸಿಗೆ ಕಾಲದಲ್ಲಿ ಮಾತ್ರ ಮಳೆ ಬಂದ್ರೂ ಬರಲ್ಲ, ಬಿಸಿಲು.
ಬೆಳಗ್ಗೆಯಿಂದ ಈ ತರ ಬರ್ತಾ ಇದೆ, ಹೋಗ್ತಾ ಇದೆ ಅಲ್ವಾ?
ಬೇಸಿಗೆ ಕಾಲದಲ್ಲಿ ಇರೋಕ್ಕಾಗಲ್ಲ ಗೊತ್ತಾ ಇಲ್ಲಿ.
ಹಾ.
ಏ ಸ್ವಲ್ಪ ಇದೆ ತಿನ್ನೆ, ಇಲ್ಲ ಅಂದ್ರೆ
ಇಲ್ಲ, ಇದು
ಕಾಫಿ ಹಾಕ್ತೀನಿ.
ಕ್ಲಾಸಿಗೆ ಹೋಯ್ತೀನಿ. ಹಾಕದೆ ಅದು ವೈರ್ ಕಣೆ, ವೈರ್ ತಾಕತ್
ಏ ನೋಡ ಎಷ್ಟು ಬ್ಲರ್ ಬಂದಿದೆ.
ಏನ್ ಮಾಡಿದೆ?
ನಿಂದಿದಕ್ಕೆ ಡೈರೆಕ್ಟ್ ನನ್ನ ಫೋನಲ್ಲಿ ಚೆನ್ನಾಗಿ ಕಾಣ್ತೈತೆ.
ಬರಲ್ಲ.
ಸ್ಟೇಟಸ್ ಬಾಕ್ಸ್
ನನಗೆ ಹಾಕುವಾಗ ಬ್ಲರ್ ಅನಿಸ್ತು. ಬೇರೆ ಫೋನಲ್ಲಿ ನಾನು ಹಾಕಿರೋದನ್ನ ನೋಡ್ತಿರಲ್ಲ, ಅವಾಗ ಚೆನ್ನಾಗಿ ಕಾಣಿಸ್ತು.
ನನ್ನ ಡಿಪೆಂಡ್ ಆನ್ ಅವರ್ ಫೋನ್ quality.
ಬೇಕಾದ್ರೆ ನಾನು
ಇಲ್ಲಪ್ಪ, ನನ್ನ ಫೋನ್ ಕ್ವಾಲಿಟಿ ಚೆನ್ನಾಗಿಲ್ಲ. ಮುಂಚೆ ಫೋನ್ ಆದ್ರೆ ಚೆನ್ನಾಗಿ ಕಾಣ್ತಿದೆ.
ಅಲ್ಲ ಕಣೆ, ನೀನ್ ಇವಾಗ ಪೋಸ್ಟ್ ಮಾಡು, ನೆಕ್ಸ್ಟ್ ನಿನ್ ಬೇಕಾದ್ರೆ ನೋಡೋರ್ಗೆ ಕ್ಲಿಯರಿಟಿ ಕಾಣುತ್ತೆ.
ನನ್ನ ಚೆನ್ನಾಗಿ ಕಾಣ್ತದೆ.
ಹಾ, ಅದಕ್ಕೆ ನಾನು ಹಾಕಿದ್ದು.
ಅದಕ್ಕೋಸ್ಕರ
ತನು ಮದ್ವೆ ಮಾಡಿದಾಗ ಮೇಕಪ್ ಮಾಡೋರು ಫೋಟೋ ತೆಗೆಯೋರು ಮುಚ್ಚಿಟ್ಟು ಎಲ್ರು.
ಬೇಡ.
ಅಣ್ಣ ಇಲ್ಲ ಅಂತಾನೆ, ಇದೇನೆ ಇದೇನೆ ಅವನು. ನೋಡಿ, ನಾನು ಹಾಕಿರೋದು ಕ್ಲಾರಿಟಿ ಬಂದಿದೆ.
ನಾನು ಇನ್ಸ್ಟಾಗ್ರಾಮಲ್ಲಿ ಅಲ್ಲ ಕಣೆ, ವಾಟ್ಸಪ್ಪಲ್ಲಿ.
ವಾಟ್ಸಪ್ ನನಗೂ ಅಷ್ಟು ಮಧ್ಯೆ ಕಾಣಿಸ್ತಿದ್ಯಾ?
ಇನ್ಸ್ಟಾಗ್ರಾಮಲ್ಲಿ ಕ್ಲಿಯರ್ ಬರುತ್ತಲ್ಲ.
ಏ ಅವಾಗ ಮೇಕಪ್ ಚೆನ್ನಾಗಿ ಮಾಡಿರ್ಬೇಕು ಕಣೆ, ಹೆಂಗ್ ತೆಗೆದು ಫೋಟೋ ವಾಟ್ಸಪ್
ಅಯ್ಯೋ, ನೀನೇ ನೀನ್ ಅಕ್ಸೆಪ್ಟಬಲ್.
ಮೇಕಪ್ ನೀನು ಒಪ್ಕೋಬೇಕಲ್ಲ.
ಸಾಕು. ಸಾಕು ಸಾಕು.
ಕಾಫಿ ಚೆನ್ನಾಗಿ ಕುಡಿಯಲ್ಲ.
ಕಾಫಿ ಕುಡಿಯ.
ಏ ಅವಳು ಇದು ಅಂತ ನಿಂಗೆ ನಾ ಕುಡಿಯೋದು.
ಅಂತ.
ವಾಟ್ಸಪ್ ಯಾರು ಬಂತ?
ಹಾ.
PUC friends ಅನು ಅಂತಲೇ.
ನಿಂದು ಐಫೋನ್ ಬಿಡು, ತಗೊಳಮ್ಮ.
ನಾನು ವಿಡಿಯೋ ನೋಡ್ತಿಲ್ಲ, ಹೆಸರು ನೋಡ್ತಿದ್ದೀನಿ.
ಹಿಂಗ ಮತ್ತೆ ಯಾವತ್ತೂ ಮಾಡಕ್ಕಾಗಲ್ಲ.
ಸೀರಿಯಸ್ಲಿ ಟೈಮು ಮತ್ತೆ ಫ್ರೆಂಡ್ಸು ಅನ್ನೋದಿದೆಯಲ್ಲ, ಮತ್ತೆ ಬರಲ್ಲ.
ಮತ್ತೆ ಬರಲ್ಲ.
ವರ್ಕ್ ಲೈಫ್ ಇದ್ದಿದ್ದು, ವರ್ಕ್ ಇದ್ದಿದ್ದೆ ಯಾವಾಗಲೂ ಆಯ್ತಾ. ಅಟ್ಲೀಸ್ಟ್ ಇನ್ ಬಿಟ್ವೀನ್ ನಾನು ಈ ಥರ ಡೇಸ್ ಅಂದ್ರೆ ನಮ್ಗೆ ಸ್ಟ್ರೆಸ್ ಅಂತ ಅನ್ಸಲ್ಲ, ಗ್ಯಾಪ್ ಒಂಥರ ಮೈಂಡ್ ಫ್ರೀ ಆಗುತ್ತೆ.
ಇಲ್ಲೇ ಇದ್ದು ದೂರ ದೂರ ಇದ್ದಿದ್ರು ಓಕೆ ಅಂತ. ಚೆನ್ನಾಗಿತ್ತ ಕಾಫಿ?
ಓ ಬಟ್ ಈ ನನ್ನ ಬೆಳಗ್ಗೆ ಚಿತ್ರಾನ್ನ ನಂಗೆ
ನಿನ್ ಚಿಕನ್ ಚೆನ್ನಾಗಿ ಬಿಡೆ.
ಅವಳೇ ಒಗ್ಗರಣೆ ಹಾಕಿ ಚಿತ್ರಾನ್ನ ನಾನು ಎದ್ದಿದ್ದು ನಾನು ಕಣೆ ರೈಸ್ ಮಾಡಿದ್ದವಳು.
ಕರೆಕ್ಟಾಗಿ ಉಪ್ಪು ಹಾಕಿ ಎರಡಕ್ಕೂ, ಚಿತ್ರಾನ್ನಕ್ಕೂ ಅದಕ್ಕೂ.
ಆಗೋಪಿಗೆ ಅನ್ನ ತುಪ್ಪ ತಿನ್ನು. ಅಡಿಗೆ ಮಾಡಿದ್ರೆ ಕರೆಕ್ಟಾಗಿ ಮಾಡ್ತೀನಿ, ಕೆಡ್ಸಲ್ಲ ಅನ್ನೋದು ಒಂದು ಭರವಸೆ.
ನನ್ನ ಮಗ
ರಾತ್ರಿ ನೋಡು, ಹುಡುಗ ಸಿಗ್ಬೇಕಾದ್ರೆ ಎಲ್ಲ ಸಿಗ್ತವೆ ಹಾಡುಗಳು.
ರಾತ್ರಿಗೆ ಹಳೆ ಸಾಂಗ್ ಎಲ್ಲ ಒಂದು ಅದ್ರಲ್ಲಿ ತಗೊಂಡಿದ್ದು ಹಿಂಗೆ ಇವಳು ಹಿಂಗೆ ದೇವ್ರ ಮುಂದೆ.
ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಇವಳು ಯಾವ್ದ್ರಲ್ಲಿ ಹಾಕು.
ಇನ್ನೊಂದ್ ಸ್ವಲ್ಪ ಕುಡಿ.
ನಾನು ದಂಡೆ ಕೈ ಎರಡು ಕೈ
ಕುಡಿಯೇ, ಆರುತ್ತೆ, ಕುಡಿ. ಅಲೆ ಬಿಸಿ ಇಲ್ಲ, ಕುಡಿಯೇ, ಆರುತ್ತೆ.
ನಮ್ಮ ಮೈಸೂರು ರೋಡ್ನ ಕಾರಿಂದ ಬಿಟ್ಟು ಕುಡಿತೀನಿ.
ಇದೇ ಬೆಸ್ಟ್ ಕಣ ಅದಕ್ಕಿಂತ. ಸೀರಿಯಸ್ಲಿ ಇದೇ ಬೆಸ್ಟ್ ಗಿತ್ತ ಅದಕ್ಕಿಂತ.
ಇವಳಿಗೊಂದ್ಸಲ ಕುಡಿತೀಯ ಕಾಫಿ ಇನ್ನೊಂದ್ ಸ್ವಲ್ಪ?
ಅದು ಈ ಡೇಸ್ ಅವ್ರು ಮಿಸ್ ಮಾಡ್ಕೋತಾರೆ ಗೊತ್ತಾ ಈ ತರ.
ನೋಡೆ
ಎಸ್ ಎಸ್ ಮಾಡಬೇಕು.
ಒಬ್ಳೆ ಎಡಿಟ್ ಮಾಡ್ತಾರೆ.
ಹಾ ಬಾ.
3, 2, 1, cheers. Not for ಎಣ್ಣೆ, ಓನ್ಲಿ
ಇದನ್ನೆಲ್ಲ ಹಾಕೋದಿರ್ಬೇಕಿತ್ತು, ಚೆನ್ನಾಗಿರ್ತಿತ್ತು ಆಗಲ್ಲ. ನಾನು
ಹಾ ಅದನ್ನ ಮುಂದಕ್ಕೆ ಅಳವಡಿಸ್. ನಾನಂತೂ ಕೆಟ್ಟದಾಗಿ ಮಾತಾಡ್ತೀನಿ ಅವಾಗ. ಅವಳು ನೋಡ್ತೀನಿ, ಅವಳು ಇನ್ನು ಬ್ರೋ
ನಾವಿರೋ ಸ್ಟೈಲ್ಗೂ ಮಾತಾಡೋ ಲ್ಯಾಂಗ್ವೇಜ್ಗೂ ಮ್ಯಾಚೇ ಇಲ್ಲ.
ಅವಾಗ ನೋಡಿ ನಿಂದು ಯೂಟ್ಯೂಬ್ ಚಾನಲ್ ಹಿಟ್ ಆಗುತ್ತೆ ಅಲ್ವೇನೆ?
ಪರವಾಗಿಲ್ಲ, ಈಗ ಹೋಗ್ತಾ ಇದೆ. 1 ಲ್ಯಾಕ್ ಅಲ್ಲ, 1K, 2K views ಎಲ್ಲ ಬರ್ತಾ ಇದೆ.
2.4K ಆಗಿದೆ ನನ್ನ ಟೆರಸ್ ಗಾರ್ಡನ್ದು. ಏನ್ ಗೊತ್ತೇನೆ, ಕಂಟಿನ್ಯೂಸ್ ಆಗ್ತಾ ಇದ್ರೆ ಒಂದ್ ವಿಡಿಯೋಗೆ 10-10 ಜನ ಸಬ್ಸ್ಕ್ರೈಬರ್ ಬರ್ತಾ ಇರ್ತಾರೆ. ನಂಗೆ ಅಷ್ಟು ಟೈಮ್ ಇಲ್ಲ.
ನನ್ಲಾಗಲಾಗ ಮಾಡ್ತಿದ್ ನೋಡಿ ನಾನು.
ನೀನು ವ್ಲಾಗ್, ನಿನ್ನ ಹೆಸರೇನೆ?
ಗೀತಾ ಡಾಟ್.
ಅದೇನಾ? ಇವತ್ತು ನೋಡ್ತೀನಿ ಬರ, ಅದೇನೇನು ಮಾಡಿದ್ಯಾ ಅಂತ.
ಈ ವೀಕೆಂಡ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ನಾವಂತೂ ಇಲ್ಲಿ ಕೂತ್ಕೊಂಡು ಹೆವಿ ಮಾತಾಡಿದ್ವಿ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. So thank you for watching, bye, ಮತ್ತೆ ಸಿಗೋಣ.